ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಅದ್ಭುತವಾದಂಥ ಬದುಕನ್ನ ಹೇಗೆ ಸರ್ವನಾಶ ಮಾಡ್ಕೊಳ್ಬಹುದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು prajwal Revanna. Prajwal Revanna ತಾತ ಪ್ರಧಾನಮಂತ್ರಿ ಆಗಿದ್ದಂಥವರು, ಚಿಕ್ಕಪ್ಪ ಮುಖ್ಯಮಂತ್ರಿ ಆಗಿದ್ದಂಥವರು, ಸ್ವತಃ ತಂದೆ ಶಾಸಕ ಸಚಿವ ಎಲ್ಲವೂ ಆಗಿದ್ದಂಥವರು, ತಾಯಿ ಕೂಡ ಅಧಿಕಾರವನ್ನ ಅನುಭವಿಸಿದಂಥವರು. ಹಾಗೆ ಇಡೀ ಕುಟುಂಬವೇ ರಾಜಕಾರಣದಲ್ಲಿ ಸಕ್ರಿಯವಾಗಿದ್ದಂತಹ ಕುಟುಂಬ. ಪ್ರಜ್ವಲ್ ರೇವಣ್ಣಗೆ ಯಾವುದಕ್ಕೆ ಅಂದ್ರೆ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಒಂದು ಕಡೆಯಿಂದ ಐಷಾರಾಮಿ ಬದುಕು, ಮತ್ತೊಂದು ಕಡೆಯಿಂದ ಇಡೀ ಕುಟುಂಬದಲ್ಲಿ ಅಧಿಕಾರ ಇತ್ತು, ಇಡೀ ಕುಟುಂಬಕ್ಕೆ ರಾಜ್ಯದಲ್ಲಿ ಗೌರವವೂ ಕೂಡ ಇತ್ತು. ಅದರ ಜೊತೆಗೆ prajwal Revanna ಕೂಡ ಚಿಕ್ಕ ವಯಸ್ಸಿನಲ್ಲೇ ಸಂಸದನಾಗಿದ್ದಂತಹ ವ್ಯಕ್ತಿ. ಮುಂದೊಂದು ದಿನ ಒಳ್ಳೊಳ್ಳೆ ಆಯ್ಕೆಗಳು ಹುಡುಕಿಕೊಂಡು ಬರುವಂತ ಎಲ್ಲ ಅವಕಾಶಗಳು ಕೂಡ ಇತ್ತು. ಆದರೆ ತಪ್ಪಿನ ಮೇಲೆ ತಪ್ಪು ಮಾಡಿದಂತಹ prajwal Revanna ಇದೀಗ ಆ ಅದ್ಭುತ ಬದುಕನ್ನ ಕಳ್ಕೊಂಡು ಜೀವನ ಪರ್ಯಂತ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇದು prajwal Revanna ತಮ್ಮ ಬದುಕನ್ನ ಹಾಳು ಮಾಡಿಕೊಂಡಂತ ರೀತಿ. ಈಗ ಜೈಲಿನಲ್ಲಿ ಗ್ರಂಥಾಲಯದಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ದಿನಕ್ಕೆ ಐನೂರ ಇಪ್ಪತ್ತೆರಡು ರೂಪಾಯಿ ಕೂಲಿಯನ್ನ ಪಡೆದುಕೊಳ್ಳುವಂತ ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣನಿಗೆ ಬಂದಿದೆ. ಇದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ, ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ಡೆವಲಪ್ಮೆಂಟ್ ಏನು ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ prajwal Revanna ಮೇಲೆ ಒಟ್ಟು ನಾಲ್ಕು ಕೇಸು ದಾಖಲಾಗಿತ್ತು. ಅದರಲ್ಲಿ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮನೆಗೆಲಸದ ಮಹಿಳೆಯ ಮೇಲೆ ಅತ್ಯಾಚಾರ ಮತ್ತು ವಿಡಿಯೋ ದಾಖಲಿಸಿಕೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಳ ಹಂತದ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣನಿಗೆ ಬಹಳ ಬೇಗ ವಿಚಾರಣೆಯನ್ನ ಮುಗಿಸಿ ಇತ್ತೀಚೆಗೆ ತೀರ್ಪನ್ನ ಪ್ರಕಟ ಮಾಡಿತ್ತು, ಆಗಸ್ಟ್ ಎರಡನೇ ತಾರೀಕು. ಆ ಪ್ರಕಾರವಾಗಿ ಜೀವನ ಪರ್ಯಂತ ಜೈಲು ಶಿಕ್ಷೆ, ಅಂದ್ರೆ ತನ್ನ ಕೊನೆಯ ಉಸಿರು ಇರುವವರೆಗೂ ಕೂಡ ಜೈಲಿನಲ್ಲಿ ಇರಬೇಕು ಅಂತ ಹೇಳಿ ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿತ್ತು. ಜೊತೆಗೆ ಹನ್ನೊಂದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಲಾಗಿತ್ತು. ಅದರಲ್ಲಿ ಬಹುತೇಕ ಹಣವನ್ನ ಸಂತ್ರಸ್ತೆಗೆ ಕೊಡಬೇಕು ಅಂತ ಸೂಚನೆಯನ್ನ ಕೊಡಲಾಗಿತ್ತು. ಇದೊಂದು ಅತ್ಯಂತ ಪ್ರಮುಖ ತೀರ್ಪು ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿತ್ತು. ಕಾರಣ, ಪ್ರಜ್ವಲ್ ರೇವಣ್ಣನಿಗೆ ರಾಜಕೀಯ ಹಿನ್ನೆಲೆ ಇತ್ತು, ಬೇಕಾದಂತ ಇನ್ಫ್ಲೂಯೆನ್ಸ್ ಇತ್ತು, ಹಣ ಇತ್ತು, ಎಲ್ಲವೂ ಕೂಡ ಇತ್ತು. ಆದರೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಅದರಲ್ಲೂ ಕೂಡ ದೂರನ್ನ ಕೊಟ್ಟಂತ ಸಂತ್ರಸ್ತ ಮಹಿಳೆ ದಿಟ್ಟವಾಗಿ ನಿಂತ್ಕೊಂಡ್ರು. ಹೀಗಾಗಿ ಆ ಮಹಿಳೆಗೂ ಕೂಡ ಪ್ರತಿಯೊಬ್ಬರು ಸಲಾಂ ಹೇಳ್ತಾ ಇದ್ರು. ಇದರ ನಡುವೆ prajwal Revanna ಕೆಳ ಹಂತದ ನ್ಯಾಯಾಲಯ ತೀರ್ಪನ್ನ ಪ್ರಶ್ನಿಸಿ ತನಗೆ ಇದ್ದಂತ ಕಾನೂನು ಹೋರಾಟದ ಅವಕಾಶವನ್ನ ಬಳಸಿಕೊಂಡು ಹೈಕೋರ್ಟ್ಗೆ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಿದ್ರು. ಪ್ರಮುಖವಾಗಿ ಕೆಳ ಹಂತದ ನ್ಯಾಯಾಲಯದ ಶಿಕ್ಷೆಯನ್ನ ಅಮಾನತುಗೊಳಿಸಬೇಕು, ಹಾಗೆ ಜಾಮೀನು ನೀಡಬೇಕು, ಜೈಲಿನಿಂದ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾದಂಥ ವಾದ ಪ್ರತಿವಾದ ನಡೆದಿತ್ತು. prajwal Revanna ಪರವಾಗಿಯೂ ಕೂಡ ಹಿರಿಯ ವಕೀಲರು ವಾದವನ್ನ ಮಂಡಿಸಿದ್ರು. ಆ ವಾದದ ಪ್ರಖರತೆಯನ್ನು ನೋಡಿದ್ರೆ prajwal Revanna ಪಾರಾಗಬಿಡಬಹುದೋ ಎನ್ನುವಂತ ಒಂದಷ್ಟು ಚರ್ಚೆ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇತ್ತು. ಬೇರೆ ಬೇರೆ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಅಂದ್ರೆ ಒಂದಷ್ಟು ಲೋಪದೋಷಗಳನ್ನು ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡಿದ್ರು. ಅದರ ಜೊತೆಗೆ prajwal Revanna ಪರ ವಕೀಲರು ಪ್ರಮುಖವಾಗಿ ಪ್ರಶ್ನೆ ಮಾಡಿದ್ದೇನಪ್ಪ ಅಂದ್ರೆ, ಮೂರು ವರ್ಷದ ನಂತರ ಸಂತ್ರಸ್ತ ಮಹಿಳೆ ದೂರು ಕೊಟ್ಟಿದ್ಯಾಕೆ, ರಾಜಕೀಯ ಕಾರಣಕ್ಕಾಗಿ ರಾಜಕೀಯವಾಗಿ ಪ್ರಜ್ವಲ್ ರೇವಣ್ಣಗೆ ಹೊಡೆತ ಕೊಡುವಂತ ಕಾರಣಕ್ಕಾಗಿ ಹೀಗೆ ಮಾಡಿದ್ರು ಎನ್ನುವ ರೀತಿಯಲ್ಲಿ ವಾದವನ್ನ ಮಂಡಿಸಿದ್ರು. ಅಂತಿಮವಾಗಿ ವಾದ ಪ್ರತಿವಾದವನ್ನ ಆಲಿಸಿದಂತ ಹೈಕೋರ್ಟ್ ವಿಭಾಗೀಯ ಪೀಠ ಇವತ್ತು ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ. ಆ ಪ್ರಕಾರವಾಗಿ ಪ್ರಜ್ವಲ್ ರೇವಣ್ಣ ಅರ್ಜಿಯನ್ನ ವಜಾಗೊಳಿಸಿದೆ. ಈ ಮೂಲಕ ಪ್ರಜ್ವಲ್ ರೇವಣ್ಣಗೆ ಇದ್ದಂತ ಮತ್ತೊಂದು ಹೋರಾಟದ ಅವಕಾಶವನ್ನ ಇದೀಗ ಕಳ್ಕೊಂಡಂತಾಗಿದೆ. ಇನ್ನೊಂದಷ್ಟು ಅವಕಾಶಗಳಿದೆ, ಇಲ್ಲಿಗೆ ಮುಗೀತು ಅಂತಲ್ಲ. ಆದ್ರೆ ಈಗಿನ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋದಾದ್ರೆ prajwal Revanna ಜೀವನ ಪರ್ಯಂತ ಜೈಲಿನಲ್ಲಿ ಕಳೆಯೋದು ಬಹುತೇಕ ಫಿಕ್ಸ್ ಅಂತ ಕಾಣುತ್ತೆ. ಇನ್ನು ಕೋರ್ಟ್ ಏನ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಉತ್ತಮ ರಾಜಕೀಯ ಮತ್ತು ಆರ್ಥಿಕ ಹಿನ್ನೆಲೆ ಪ್ರಜ್ವಲ್ ರೇವಣ್ಣಗೆ ಇದ್ದಂಥ ಕಾರಣಕ್ಕಾಗಿ ಆ ಮಹಿಳೆ ಮೂರು ವರ್ಷದ ನಂತರ ದೂರು ಕೊಡುವಂತ ಪರಿಸ್ಥಿತಿ ಎದುರಾಯಿತು. ಪ್ರಜ್ವಲ್ ರೇವಣ್ಣನ ಎದುರಾಕೊಳ್ಳುವಂತ ಸ್ಥಿತಿಯಲ್ಲಿ ಇರಲಿಲ್ಲ ಎನ್ನುವ ರೀತಿಯಲ್ಲಿ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಜೊತೆಗೆ ಪ್ರಜ್ವಲ್ ರೇವಣ್ಣ ಮೇಲೆ ಈಗಾಗಲೇ ಇನ್ನೊಂದಷ್ಟು ಪ್ರಕರಣಗಳು ಬಾಕಿ ಇದೆ. ಹೀಗಾಗಿ ಈ ಪ್ರಕರಣದಲ್ಲಿ ತೀರ್ಪು ನಾವು ಬೇರೆ ರೀತಿಯಲ್ಲಿ ಕೊಟ್ಟರೆ ಅದು ಬೇರೆ ಪ್ರಕರಣಗಳ ಮೇಲೆ ಪರಿಣಾಮ ಬೀರಬಹುದು ಅಂತ ಹೇಳಿ, ಜೊತೆಗೆ ಇದು ಅಪರಾಧ, ತೀರಾ ಗಂಭೀರವಾದಂಥ ಅಪರಾಧ ಎನ್ನುವ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣನಿಗೆ ಜಾಮೀನು ಸಿಕ್ಕಿಲ್ಲ. ಹೀಗಾಗಿ prajwal Revanna ಅಪರಾಧಿ ಸ್ಥಾನದಲ್ಲೇ ಇದ್ದಾರೆ. ಜೊತೆಗೆ ಜೈಲಿನಲ್ಲೇ ಕಾಲವನ್ನ ಕಳೀಬೇಕಾಗಿದೆ. ಗ್ರಂಥಾಲಯದಲ್ಲಿ ಐನೂರ ಇಪ್ಪತ್ತೆರಡು ರೂಪಾಯಿ ಕೂಲಿ ಪಡ್ಕೊಂಡು ಕ್ಲರ್ಕ್ ಆಗಿ ಕೆಲಸವನ್ನ ಮುಂದುವರಿಸಬೇಕಾಗಿದೆ. ಇದೇನು ಪ್ರಕರಣ ಅನ್ನೋದನ್ನ ಶಾರ್ಟ್ ಆಗಿ ಹೇಳಿ ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಯಿತು. ಆ ವಿಡಿಯೋ ವೈರಲ್ ಆಗಿದ್ದನ್ನು ನಾನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಅದರಿಂದ ಸಾಕಷ್ಟು ಮಹಿಳೆಯರು ಆ ಸಂದರ್ಭದಲ್ಲಿ ಒದ್ದಾಡುವಂಥ ಪರಿಸ್ಥಿತಿ ಎದುರಾಯಿತು. ಯಾಕಂದ್ರೆ ಎಲ್ಲಾ ಮಹಿಳೆಯರು ಮಾಡಿದ್ದು ತಪ್ಪು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದೆಷ್ಟೋ ಮಹಿಳೆಯರು ಅನಿವಾರ್ಯ ಪರಿಸ್ಥಿತಿಗೆ ಸಿಕ್ಕಾಕೊಂಡು ಬಿಟ್ರು, ಹೆದರಿಕೆ ಕಾರಣಕ್ಕಾಗಿಯೋ ಬೆದರಿಕೆ ಕಾರಣಕ್ಕಾಗಿಯೋ ಯಾವುದ್ಯಾವುದೋ ಕಾರಣಕ್ಕಾಗಿಯೋ prajwal Revanna ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಎದುರಾಯಿತು ಬಿಡಿ. ಒಟ್ಟಾರೆಯಾಗಿ ವಿಡಿಯೋಗಳಂತೂ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಆ ವಿಡಿಯೋ ನೋಡ್ತಾ ಇದ್ರೆ ಗೊತ್ತಾಗತ್ತೆ ಅಲ್ಲಿ ಎಂತೆಂಥ ನೀಚ ಕೃತ್ಯ ನಡೆದಿದೆ, ತನ್ನ ಅಧಿಕಾರ ದುರುಪಯೋಗನ ಹೇಗೆ ಮಾಡಿಕೊಳ್ಳಲಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಈ ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲಿ ಪ್ರಸ್ತಾಪ ಮಾಡಿದ್ದೇನೆ, ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇಷ್ಟೆಲ್ಲ ಆದಮೇಲೆ prajwal Revanna ಆಗ ವಿದೇಶಕ್ಕೆ ಎಸ್ಕೇಪ್ ಆಗಿದ್ದ. prajwal Revanna ವಿರುದ್ಧ ದೂರು ದಾಖಲಾಗುತ್ತೆ, ಸಾಕಷ್ಟು ಚರ್ಚೆಯೂ ಕೂಡ ಆಗುತ್ತೆ. ಒಂದು ಕಡೆ prajwal Revanna ಸಮರ್ಥನೆ, ಮತ್ತೊಂದು ಕಡೆಯಿಂದ prajwal Revanna ವಿರೋಧ, ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಅಂತಿಮವಾಗಿ prajwal Revanna ಬಂಧನ ಕೂಡ ಆಗತ್ತೆ. ಕೊನೆಯದಾಗಿ prajwal Revanna ವಿರುದ್ಧ ನಾಲ್ಕು ಪ್ರಕರಣ ದಾಖಲಾಗುತ್ತೆ. ಅದರಲ್ಲಿ ಒಂದು ಪ್ರಕರಣ ಅಂದ್ರೆ ಅದು ಮನೆಗೆಲಸದ ಮಹಿಳೆ ಮೇಲಿನ ಪ್ರಕರಣ. ಹೆಚ್ಚು ಜನರನ್ನ ಒಂದು ರೀತಿ ಡಿಸ್ಟರ್ಬ್ ಮಾಡಿದಂಥ ಪ್ರಕರಣ ಅಂದ್ರೆ ಅದೇ. ಆ ಮಹಿಳೆ ಕೆ ಆರ್ ನಗರ ಮೂಲದವರು, ನಲವತ್ತ ಎಂಟು ವರ್ಷ ವಯಸ್ಸಾಗಿತ್ತು, ಫಾರ್ಮ್ ಹೌಸ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವರು. ಒಂದು ವಿಡಿಯೋ ಆ ಸಂದರ್ಭದಲ್ಲಿ ವೈರಲ್ ಆಗಿತ್ತು ಆ ಮಹಿಳೆಗೆ ಸಂಬಂಧಪಟ್ಟಾಗ. ಮಹಿಳೆ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ರು, ನಾನು ನಿನ್ನ ತಾಯಿ ವಯಸ್ಸಿನವನು, ನಿಮ್ಮ ತಂದೆಗೆ ಊಟ ಹಾಕಿದ್ದೀನಿ, ತಾತನಿಗೆ ಊಟ ಹಾಕಿದ್ದೀನಿ, ದಯವಿಟ್ಟು ಬಿಡು ಅಂತ ಹೇಳಿ ಅವರು ಕಿರ್ಚಾಡಿದ್ರು, ಅರ್ಚಾಡಿದ್ರು ಕೂಡ prajwal Revanna ಕೇಳುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಆ ನಲವತ್ತೆಂಟು ವರ್ಷದ ಮಹಿಳೆಯನ್ನ ಬಳಸಿಕೊಂಡಿದ್ದಲ್ಲದೆ ಅದನ್ನು ತನ್ನ ಫೋನ್ನಲ್ಲೂ ಕೂಡ ಆತ ರೆಕಾರ್ಡ್ ಮಾಡಿಟ್ಕೊಂಡಿದ್ದ. ಎರಡೆರಡು ಬಾರಿ ಆ ಮಹಿಳೆಯನ್ನ ಬಳಸಿಕೊಂಡಂತ ಆರೋಪ prajwal Revanna ಮೇಲೆ ಇತ್ತು. ಒಮ್ಮೆ ಫಾರ್ಮ್ ಹೌಸ್ನಲ್ಲಿ, ಮತ್ತೊಂದು ಬೆಂಗಳೂರಿನಲ್ಲಿರುವಂಥ BhavanI Revanna ಮನೆಗೆ ಬಂದಂತ ಸಂದರ್ಭದಲ್ಲಿ prajwal Revanna ಇಂಥದ್ದೊಂದು ಕೃತ್ಯವನ್ನು ಎಸಗಿದ್ದ ಎನ್ನುವಂಥ ಆರೋಪ ಆ ಸಂದರ್ಭದಲ್ಲಿ ಇತ್ತು.
ಅಷ್ಟಾದ್ಮೇಲೆ ಸುಮ್ಮನೆ ಆಗ್ತಾರ prajwal Revanna ಕುಟುಂಬಸ್ಥರು? ಇಲ್ಲ. ಆ ಮಹಿಳೆಯನ್ನ ಹುಣಸೂರಿನ ತೋಟದ ಮನೆಯೊಂದಕ್ಕೆ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗಿ ಅಲ್ಲಿ ಬಂಧಿಸಿಟ್ಟಿದ್ರು. ಆ ಮಹಿಳೆಯ ಮೂಲಕ ಒತ್ತಾಯಪೂರ್ವಕ ಒಂದು ವಿಡಿಯೋ ಅಂಥದ್ದೆಲ್ಲವನ್ನು ಕೂಡ ಮಾಡಿಸಿದ್ರು. ಅಂತಿಮವಾಗಿ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿಗೆ ಹೋಗಿ ಆ ಮಹಿಳೆಯನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಕೆಲಸ ಅಥವಾ ಮಹಿಳೆಯನ್ನ ರಕ್ಷಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು. ಆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರೇವಣ್ಣ ಒಂದಷ್ಟು ದಿನಗಳ ಕಾಲ ಜೈಲಲ್ಲಿ ಇರುವಂತಹ ಪರಿಸ್ಥಿತಿ ಎದುರಾಯಿತು. ಭವಾನಿ ರೇವಣ್ಣಗೆ ನಿರೀಕ್ಷಣಾ ಜಾಮೀನು ಸಿಕ್ಕಂತ ಕಾರಣಕ್ಕಾಗಿ ಬಂಧನದಿಂದ ತಪ್ಪಿಸಿಕೊಂಡ್ರು. ಇಷ್ಟೆಲ್ಲ ಬೆಳವಣಿಗೆ ಆಗಿತ್ತು. ಅದೇ ಮನೆಗೆಲಸದ ಮಹಿಳೆ ಪ್ರಕರಣದಲ್ಲಿ ತುಂಬಾ ದಿಟ್ಟವಾಗಿ ಅಥವಾ ಗಟ್ಟಿಯಾಗಿ ನಿಂತ್ಕೊಂಡ್ರು. prajwal Revanna ಕುಟುಂಬಸ್ಥರು ತುಂಬಾ ರಾಜಕೀಯವಾಗಿ ಪ್ರಭಾವಿಶಾಲಿಗಳು, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಗೊತ್ತಿದ್ದು ಕೂಡ ಆ ಮಹಿಳೆ ಪ್ರಕರಣ ತುಂಬಾ ಗಟ್ಟಿಯಾಗಿ ನಿಂತ್ಕೊಂಡಿದ್ದಕ್ಕೆ ಪ್ರಕರಣ ಈ ಹಂತದವರೆಗೆ ಬರೋದಕ್ಕೆ ಸಾಧ್ಯ ಆಯಿತು. ಯಾಕಂದ್ರೆ ಆ ಮಹಿಳೆಗೆ ವಿಪರೀತ ಹರ್ಟ್ ಆಗಿಬಿಟ್ಟಿತ್ತು. ಅಂದ್ರೆ ಮಗನ ವಯಸ್ಸಿನವರು ನನ್ನ ಮೇಲೆ ದುಡ್ಡಿನ ಪ್ರಭಾವದಿಂದ ಅಥವಾ ರಾಜಕೀಯ ಪ್ರಭಾವದಿಂದ ಹೀಗೆ ಮಾಡಿಬಿಟ್ನಲ್ಲ ಎನ್ನುವಂತ ಆ ಸಂಕಟ ಅಥವಾ ನೋವಿನಿಂದ ಮಹಿಳೆ ಗಟ್ಟಿಯಾಗಿ ನಿಂತ್ಕೊಂಡಿದ್ರು. ಹೀಗಾಗಿ ಪ್ರಕರಣ ಇಲ್ಲಿವರೆಗೆ ಬಂತು. ಸದ್ಯಕ್ಕೆ ಹೈಕೋರ್ಟ್ನಲ್ಲೂ ಕೂಡ ಅರ್ಜಿ ವಜಾ ಆಗಿದೆ. ಮುಂದೆ ನೋಡೋಣ, ಮುಂದೆ ಒಂದಷ್ಟು ಅವಕಾಶಗಳಿದೆ. ಹೈಕೋರ್ಟ್ನಲ್ಲೇ ಒಂದಷ್ಟು ಅವಕಾಶ ಇರುತ್ತೆ. ಅದಾದ ಬಳಿಕ ಕೊನೆಯದಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಹತ್ತಬೇಕಾಗತ್ತೆ. ಅಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಇದು ಒಂದು ವಿಚಾರ. ಮತ್ತೊಂದು ವಿಚಾರ ಅಂದ್ರೆ ಅದು ಸೂರಜ್ ರೇವಣ್ಣಗೆ ಸಂಬಂಧಪಟ್ಟ ಹಾಗೆ. ಇಡೀ ಕುಟುಂಬಕ್ಕೆ ಸಾಲು ಸಾಲು ಸಂಕಟ ಒಂದು ರೀತಿಯಲ್ಲಿ. suraj Revanna ವಿಧಾನ ಪರಿಷತ್ ಸದಸ್ಯ. suraj Revanna ವಿರುದ್ಧವೂ ಕೂಡ ಒಂದು ಆರೋಪ ಕೇಳಿಬರುತ್ತೆ. ಅದು ಜೆಡಿಎಸ್ ಕಾರ್ಯಕರ್ತನ ಮೇಲೆ ಅಸಹಜ ಲೈಂಗಿಕ ದೌರ್ಜನ್ಯ. ಅದೇನು ಅಂತ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ, ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಆನಂತರ ವಿಶೇಷ ತನಿಖಾ ದಳದವರು ಅದಕ್ಕೆ ಸಂಬಂಧಪಟ್ಟ ತನಿಖೆಯನ್ನ ಮಾಡ್ತಾ ಇದ್ರು. ಅವರು ಯಾವುದೇ ಸಾಕ್ಷಿ ಇಲ್ಲ ಅಂತ ಹೇಳಿ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ರು. ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ಆ ಬಿ ರಿಪೋರ್ಟ್ ಅನ್ನ ತಳ್ಳಿ ಹಾಕಿದೆ. ಅದರ ಬದಲಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನ ಮುಂದುವರಿಸಬೇಕು, ತನಿಖಾ ವರದಿಯನ್ನ ಡಿಸೆಂಬರ್ ಇಪ್ಪತ್ತೊಂಬತ್ತರ ಒಳಗಾಗಿ ನೀಡಬೇಕು ಕೋರ್ಟ್ಗೆ ಅಂತ ಹೇಳಿ ಸ್ಪಷ್ಟವಾದಂತಹ ಸೂಚನೆಯನ್ನ ಕೊಟ್ಟಿದೆ. ಹೀಗಾಗಿ suraj Revanna ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ, ಆರಾಮಾಗಿರಬಹುದು ಎನ್ನುವ ರೀತಿಯಲ್ಲಿ ಆರಾಮಾಗಿದ್ರು. ಯಾಕಂದ್ರೆ ಷರತ್ತುಬದ್ಧ ಜಾಮೀನು ಕೂಡ ಸಿಕ್ಕಿತ್ತು. ಈ ಪ್ರಕರಣ ಸಂಬಂಧಪಟ್ಟಾಗ ಅರೆಸ್ಟ್ ಆಗಿ ಒಂದು ತಿಂಗಳು ಪರಪ್ಪನಗ್ರಹಾರ ಜೈಲಲ್ಲಿರುವಂತಹ ಪರಿಸ್ಥಿತಿಯೂ ಕೂಡ ಎದುರಾಗಿತ್ತು. ಈಗ ಮತ್ತೊಮ್ಮೆ ಜನಪ್ರತಿನಿಧಿಗಳ ನ್ಯಾಯಾಲಯ ಈ ರೀತಿಯಾಗಿ ಸೂಚನೆ ಕೊಟ್ಟಂತ ಕಾರಣಕ್ಕಾಗಿ ಸೂರಜ್ ರೇವಣ್ಣಗೂ ಈ ಪ್ರಕರಣದಲ್ಲಿ ಸಂಕಟ ತಪ್ಪಿದ್ದಲ್ಲ. ಮತ್ತೊಮ್ಮೆ ಒಂದು ರೀತಿಯಲ್ಲಿ ಢವ ಢವ ಶುರುವಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಆಗಿರುವಂತಹ ಬೆಳವಣಿಗೆ. ಬಂಧುಗಳೇ, ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.